ಸರ್, ದಯವಿಟ್ಟು ಕ್ಷಮಿಸಿ ಎಲ್ಲರಿಗೂ. ನಾನು ಆಂಬುಲೆನ್ಸ್ ಡ್ರೈವರು ಸರ್. ಎರಡು ವರ್ಷ ಆಗಿತ್ತು ನಾನು ಇಲ್ಲಿಗೆ ಬಂದು. ಇವತ್ತೇ ಬಂದಿರೋದು. ನನ್ನ ತಂದೆ ಕಾರ್ಯ ಇತ್ತು ಇವತ್ತು, ಮಗ್ಗೆ ಹಬ್ಬ ಮಾಡ್ತಿದ್ದೆ. ಅದಾದ್ಮೇಲೆ ಫ್ರೆಂಡ್ಸ್ ಎಲ್ಲ ಸೇರಿ ಇದು ಮಾಡಿದ್ದು. ಅದು ಮೂರು ವರ್ಷದ ಹಳೆ ಫೋಟೋ ಸರ್. ಅದು ಏನೋ ಅಪ್ಲೋಡ್ ಆಗೋೈತೆ. ಫ್ರೆಂಡ್ಸ್ಗಳೆಲ್ಲ ಸೇರ್ಸ್ಕೊಂಡು ಮಾಡು ಅಂತಂದು ಮಾಡಿಬಿಟ್ಟೆ. ದಯವಿಟ್ಟು ಕ್ಷಮಿಸಿ. ಮತ್ತೆ ಇನ್ಯಾರು ಈ ಥರ ಕೆಲಸ ಮಾಡೋಕೆ ಹೋಗ್ಬೇಡಿ.
Mandya ಜಿಲ್ಲೆಯ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಇನ್ಸ್ಟಾಗ್ರಾಮ್ ಪೋಸ್ಟನ್ನು ಅವನು ಪವನ್ ಕುಮಾರ್ ಅಂತೇಳಿ mandya ಗ್ರಾಮಾಂತರ ಠಾಣಾ ವ್ಯಾಪ್ತಿಯ ಕಾರಸ್ವಾಡಿ ಗ್ರಾಮದವನು. ಈತ ಒಂದು ಲಾಂಗನ್ನು ಹಿಡ್ಕೊಂಡು ಅದಕ್ಕೆ ಹಿಂದೆ ಸಾಂಗ್ಸನ್ನು ಪ್ಲೇ ಮಾಡಿಕೊಂಡು ಡಾನ್ ರೀತಿಯಲ್ಲಿ ಒಂದು ಪೋಸ್ಟನ್ನು ಹಾಕಿದ್ದ. ಆ ಪೋಸ್ಟನ್ನು ಹಾಕಿದ ಮೇಲೆ ಅದು ನಮ್ಮ ಸೋಷಿಯಲ್ ಮೀಡಿಯಾ ಮಾನಿಟ್ರಿಂಗ್ ಸೆಲ್ ಅವರ ಒಂದು ಗಮನಕ್ಕೆ ಬಂತು. ಗಮನಕ್ಕೆ ಬಂದ ಮೇಲೆ ಆತನನ್ನು ನಾವು ನಿನ್ನೆ ಪೊಲೀಸ್ ಠಾಣೆಗೆ ಕರೆಸಿ ಆತನನ್ನು ಹೆಚ್ಚಿನ ಒಂದು ಎನ್ ವಿಚಾರಣೆ ಮಾಡಲಾಗಿ ಆತ ಅದು ಕಳೆದ ಮೂರು ವರ್ಷಗಳ ಹಿಂದೆ ಆ ಒಂದು ರೀಲ್ಸನ್ನು ಮಾಡಿದ್ದ. ಅದನ್ನು ಈಗ ಯಾರನ್ನು ತನ್ನ ಫ್ರೆಂಡ್ಸ್ ಅಪ್ಲೋಡ್ ಮಾಡಿದ್ದಾರೆ ಅಂತ ಹೇಳಿ ಹೇಳಿಕೆಯನ್ನು ಕೊಟ್ಟಿದ್ದಾನೆ. ಆತನಿಂದ ಈಗಾಗಲೇ ನಾವು ಆ ಪೋಸ್ಟನ್ನು ಡಿಲೀಟ್ ಮಾಡಿಸಿದ್ದೀವಿ ಮತ್ತು ಮುಂದಿನ ದಿನಗಳಲ್ಲಿ ಈ ರೀತಿ ಆಗದಂತೆ ಆತನಿಗೆ ಸೂಕ್ತ ಮುನ್ನೆಚ್ಚರಿಕೆ ಕೊಟ್ಟು ಆತನ ಕಡೆಯಿಂದ ಮುಚ್ಚಳಿಕೆ ಬಾಂಡನ್ನು ಸಹಿತ ನಾವು ತೆಗೆದುಕೊಂಡಿದ್ದೀವಿ ಮತ್ತು ಆತನ ಮುಂದಿನ ಚಟುವಟಿಕೆಗಳ ಮೇಲೆ ಸಹಿತ ನಾವು ಗಮನವನ್ನು ಹರಿಸಿದ್ದೀವಿ. ಇದೇ ರೀತಿ ಸಾಕಷ್ಟು ಕೆಲವೊಬ್ಬರು ಯುವಕರು ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಹವಾ ಮೇಂಟೈನ್ ಮಾಡುವ ಒಂದು ಉದ್ದೇಶದಿಂದ ಮೂರ್ನಾಲ್ಕು ಹುಡುಗರ, ಎಸ್ಪೆಷಲಿ ಚಿಕ್ಕ ಮಕ್ಕಳು, ಯುವಕರು, ಹದಿನೈದು ಹದಿನಾರು ವರ್ಷದ ಮಕ್ಕಳನ್ನು ಕರ್ಕೊಂಡು ಹೋಗಿ ಅವರ ಜೊತೆ ಗ್ಯಾಂಗ್ನಲ್ಲಿ ಇದ್ದದ ಥರ ಬಿಂಬಿಸಿ ಹವಾ ಮೇಂಟೈನ್ ಮಾಡುವ ಒಂದು ಸಾಂಗ್ಸ್ಗಳನ್ನು ಅದಕ್ಕೆ reels ಮಾಡಿಕೊಂಡು ಮಾಡ್ತಾ ಇರೋದು ಗಮನಕ್ಕೆ ಬಂದಿದೆ. ಅದನ್ನು ಸಹಿತ ಈಗಾಗಲೇ ನಾವು ಒಬ್ಬ ಆರೋಪಿತ ಈತ ಮಾಡ್ತಾಯಿದ್ದ ಮತ್ತು ಆತ ಹಲವಾರು ಪ್ರಕರಣಗಳಲ್ಲಿ ಬೇಕಾಗಿದ್ದರಿಂದ ಮತ್ತು ಹಲವಾರು ಪ್ರಕರಣದಲ್ಲಿ ಆತ ಭಾಗಿಯಾಗಿದ್ದ. ಆತನ ಮೇಲೆ ನಾವು ಈಗಾಗಲೇ ಗುಂಡಾ ಕಾಯ್ದೆ ಅಡಿಯಲ್ಲಿ ಆತನನ್ನು ಬಂಧಿಸಿ ಈಗಾಗಲೇ ನ್ಯಾಯಾಂಗ ಬಂಧನದಲ್ಲಿರ್ತಾನೆ. ಅದೇ ರೀತಿ ಇನ್ನೂ ಕೆಲವರು ಇದೇ ಒಂದು ಚಾಳಿ ಇಟ್ಟುಕೊಂಡು ಏರಿಯಾದಲ್ಲಿ ಹವಾ ಮೇಂಟೈನ್ ಮಾಡಬೇಕು ಮತ್ತು ಹೆದರಿಸ್ಕೊಂಡು ವಿದ್ಯಾರ್ಥಿಗಳನ್ನು, ಯಾರಾದರೂ ಹುಡುಗಿಯರನ್ನು ಹೆದರಿಸ್ಕೊಂಡು ಅವ್ರ ಕಡೆಯಿಂದ ದುಡ್ಡು ವಸೂಲು ಮಾಡೋದಿರ್ಬೋದು ಅಥವಾ ರಾಜಿ ಪಂಚಾಯತ್ ಮಾಡಿಸೋದಿರ್ಬೋದು, ಈ ಥರ ಮಾಡ್ತಾಯಿರೋದು ಆ ಕಡೆ ಈ ಕಡೆ ಕಂಡು ಬಂದಿದೆ. ಅಂಥವ್ರ ಮೇಲೆ ನಾವು ನಿಗಾ ವಹಿಸಿದ್ವಿ. ಮುಖ್ಯವಾಗಿ ನಮ್ಮ ಸೋಷಿಯಲ್ ಮೀಡಿಯಾ ಮಾನಿಟ್ರಿಂಗ್ ಸೆಲ್ನಿಂದ ಅಂಥವ್ರನ್ನು ಫಾಲೋ ಮಾಡ್ತಾಯಿದ್ದೀವಿ. ಯಾರು ಏನು ಅಂಥ ಚಟುವಟಿಕೆಯಲ್ಲಿ ಭಾಗಿಯಾಗ್ತಾರೆ ಅವ್ರ ಮೇಲೆ ಸೂಕ್ತ ಕ್ರಮವನ್ನು ಜರುಗಿಸ್ತಾ ಇದ್ದೀವಿ.